ನಿನ್ ಮೊದ್ಲೇ ಬ- ಬೆಳಗ್ಗೆ ಆ, ಚುನಾವಣೆ ನಡೀತಲ್ಲ ಅಣ್ಣ.
ಈ ದಿನ ತುಂಬಾ ಸಂತೋಷಕರವಾಗಿರ್ತಕ್ಕಂಥ ದಿನ, ಸಂತಸವಾಗಿರ್ತಕ್ಕಂಥ ದಿನ. ಯಾಕೆಂತ ಹೇಳಿದ್ರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮಾನ್ ಶ್ರೀಯುತ ಹುಸೇನ್ ಸರ್ ಅವರು ಈ ಒಂದು ಹುಟ್ಟಿದ ಹಬ್ಬವನ್ನ ಆಚರಣೆ ಮಾಡ್ಕೊಂತ ಇದ್ದಾರೆ. ಅವ್ರಿಗೆ ಆ ದೇವರು ಆರೋಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲ ಕೊಟ್ಟು ಅವರನ್ನ ದಯಪಾಲಿಸ್ಲಿ ಅಂತ ಹೇಳ್ಬಿಟ್ಟು ಅವರಲ್ಲಿ ನಾವು ಧನ್ಯವಾದಗಳನ್ನ ತಿಳಿಸ್ತಾ, ಈ ಹುಸೇನ್ ಸರ್ ಅವರು ನಿಜವಾಗ್ಲೂ ಸಹ ಯಾವುದೇ ಕ್ಷೇತ್ರ ಆಗಿರ್ಬೋದು, ಅದು ಸಾಮಾಜಿಕ ಕ್ಷೇತ್ರ ಆಗಿರ್ಬೋದು, ಆರ್ಥಿಕ ಕ್ಷೇತ್ರ ಆಗಿರ್ಬೋದು, ರಾಜಕೀಯವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಎಲ್ಲಾ ಕ್ಷೇತ್ರಗಳಲ್ಲೂ ಸಹ ಒಳ್ಳೆಯ ಒಂದು ಕಾರ್ಯಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಈಗ ಬಡ ಮಕ್ಕಳಿಗಾಗಿರ್ತಕ್ಕ ಬಡ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಶಾಲಾ ಬ್ಯಾಗುಗಳು, ಲೇಖನಿ ಸಾಮಗ್ರಿಗಳು, ಶಾಲಾ ಕೊಠಡಿಗಳ ದು- ದುರಸ್ತಿ, ಮತ್ತೆ ಅದೇ ರೀತಿಯಾಗಿರ್ತಕ್ಕಂಥ ಎಸ್ ಎಲ್ ಸಿ ಎಕ್ಸಾಮ್ ಬರೀತಕ್ಕಂಥ ಮಕ್ಕಳಿಗೆ ಲೇಖನಿ ಸಾಮಗ್ರಿಗಳನ್ನ ಲೇಖನಿ ಸಾಮಗ್ರಿಗಳನ್ನ ಕೊಡಿಸ್ಕೊಡೋದು, ಮತ್ತೆ ದಾರಿಗೆ ಯಾ ಟೌನ್ ಅಲ್ಲಿ ಎಲ್ಲೇ ಆಗಿರ್ತಕ್ಕಂಥ ದಾರಿಯಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ದೀ- ಬೀದಿ ದೀಪಗಳು ಏನಾದ್ರು ಉರಿತಾ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಆಗ ಚೀಫ್ ಆಫೀಸರ್ಗೆ ಫೋನ್ ಮಾಡಿ, ನೋಡಿ ಇಂಥ ಕಡೆ ಇಂಥ ತೊಂದರೆ ಆಗ್ತಾ ಇದೆ, ಸಾರ್ವಜನಿಕವಾಗಿ ಕತ್ತಲಾಗ್ತಾ ಇದೆ, ಜನ ಓಡಾಡೋದಕ್ಕೆ ತೊಂದರೆ ಆಗ್ತಾ ಇದೆ ಅನ್ನೋ ಒಂದು ಮನೋಭಾವದಿಂದ ಆಗಿಂದ ಹಾಗೆ ಫೋನ್ ಅನ್ನ ಮಾಡಿ ಆ ಒಂದು ವ್ಯವಸ್ಥೆಯನ್ನ ಮಾಡ್ಕೊಡ್ತಾ ಇದ್ದಾರೆ. ವಿರೂಪಾಕ್ಷಿ ದಾರಿ ನಿಜವಾಗ್ಲೂ ಸಹ ನೀವು ನಾವು ಯಾರು ಓಡಾಡ್ತಕ್ಕಂಥ ಜಾಗ ಅಲ್ಲ ಅದು. ಯಾಕೆಂತ ಹೇಳಿದ್ರೆ ಎಷ್ಟೋ ಜನ ಅಲ್ಲಿ ಬಿದ್ದು ಜೀವ ಕಳ್ಕೊಂಡಿದ್ದಾರೆ. ಅಂತಹ ಒಂದು ಜಾಗಕ್ಕೆ ಹೋಗಿ ಅಲ್ಲೇ ಮಲಗಿ ಹೊರಳಾಡಿ ಆ ಒಂದು ಜಾಗಕ್ಕೆ ಇವತ್ತು ನಿಜವಾಗ್ಲೂ ಒಂದು ಸೇತುವೆಯನ್ನ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಿಜವಾಗ್ಲೂ ಸಹ ನಿಮ್ಮ ನಮ್ಮೆಲ್ಲರ ಪರವಾಗಿ ಹಾಗೂ ದೇವರ ಒಂದು ಆಶೀರ್ವಾದ ಇರ್ಲಿ ಅಂತ ಹೇಳ್ಬಿಟ್ಟು ಅವರಲ್ಲಿ ಮನವಿ ಮಾಡ್ತಾ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ.
अस्सलाम वालेकुम रहमतुल्लाहि वबरकातुहू। तो आज बहुत ही खुशी और मसर्रत का दिन है, क्योंकि मुलबागल ताल्लुक के कर्नाटका रक्षणा वेदिके अध्यक्ष हुसैन साहब का आज यौम जन्मदिन मनाया जा रहा है। ये बहुत ही खुशी और मसर्रत का दिन है, क्योंकि आप सब जानते हैं कि हुसैन एक ऐसी शख्सियत है, एक ऐसी पर्सनालिटी है, एक बहुत ही माने जाने हुए जो मुलबागल ताल्लुक के अंदर हर लाइन से हर शोबे में अपना काम सर अंजाम देते आ रहे हैं, जैसे कि तालीम के मैदान में हो, चाहे हर लाइन से हो, कहीं भी हो, चाहे एक मरीज़ को हॉस्पिटल को पहुंचा पहुंचाना है या तो भी उस हर लाइन से, चाहे सेहत से मुताल्लक रखने वाले जो भी जितने भी मुलबागल के तमाम शहरियों के लिए जो आने वाले परेशानियों को साथ देते हुए उनके कदम से कदम, कंधे से कंधा लगाकर उनकी तकलीफ़ और मुसीबत में काम आते हैं। तो हमारे एक ऐसी शख्सियत है जो बहुत हमारे मुलबागल को एक फ़ख्र है, मुलबागल को एक फ़ख्र महसूस होता है कि ऐसी शख्सियत जो मुलबागल के अंदर हमारे तमाम शहरियों के लिए काम करते आ रहे हैं। मेरी जानिब से और तमाम मुलबागल के तमाम शहरियों की जानिब से मैं आज इस मौके पर उनको दिल की अमीर तरीक गहराइयों के साथ में मुबारकबाद पेश करता हूँ और अल्लाह ताला से दुआ गो हूँ कि अल्लाह ताला उनकी सेहत में, तंदुरुस्ती में, हर हर लाइन से अल्लाह ताला इनकी हिफाजत करें और नज़र बद से हिफाजत करें और आने वाले दिनों में इसी तरह ये काम सर अंजाम देते हुए अपनी खिदमत को अंजाम दें। और मेरी जानिब से और तमाम की जानिब से फिर एक बार उनकी इस मौके पर मुबारकबाद पेश करते हुए मैं अपनी जगह लेता हूँ। अस्सलाम वालेकुम।
जुबैर
ಓಕೆನಾ?
ಏನು ಈ ದಿವಸ ಮುಳಬಾಗಿಲು ತಾಲೂಕಿನ ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂಥ ನಮ್ಮ ಸ್ನೇಹಿತರಾದಂಥ ಹುಸೇನ್ ರವರಿಗೆ ಜನ್ಮದಿನದ ಶುಭಾಶಯಗಳನ್ನು ತಿಳಿಸುತ್ತಾ, ದೇವರಲ್ಲಿ ಅವ್ರಿಗೆ ಆಯುಷ್, ಆರೋಗ್ಯ, ಇನ್ನೂ ಒಳ್ಳೆಯ ಉನ್ನತ ಪದವಿಗಳಿಗೆ ಏನಾದ್ರು ಸಿಗ್ಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಬೇಡ್ಕೊಳ್ಳುತ್ತಾ, ಈ ದಿವಸ ಬಂದು ಈ ಕೃಷಿ ಸಮಾರಂಭದಲ್ಲಿ ನಾನು ಪಾಲ್ಗೊಂಡಿದ್ದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಇಷ್ಟು ವೇದಿಕೆಯನ್ನು ಹಂಚಿಕೊಂಡು ಇವತ್ತು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸೋದಕ್ಕೆ ನನಗೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತನ್ನು
ಹ್ಮ್ ಹ್ಮ್
ಬನ್ನಿರ ಅದೇ.
ಏ ವಸೀಂ ಭಾಯ್ ತೆಗಿತಾ ಏ ಜುಬೇರ್.
ನಾನ್ ತಿನ್ಸ್ಬೇಕ್ರ ಅಣ್ಣ?
ತಿನ್ಸು.
ಸುಮಣ.